ಹಂಗೆ. ನಮಸ್ತೆ ರೈತ ಬಾಂಧವರೇ, ಇದು ಸುಮಾರು ಒಂದು ಎಷ್ಟು ಎಕರೆ ತೋಟ ಸರ್ ಇದು? ಆರು ಎಕರೆ.
ಆರು ಎಕರೆ ತೋಟ.
ಆರು ಎಕರೆ ತೋಟ
ಅಕ್ಟೋಬರಿಂದ ಸ್ಟಾರ್ಟ್ ಮಾಡಿರೋದು ಇದನ್ನು ಮಾಡೋಕ್ಕೆ.
ಅಕ್ಟೋಬರಿಂದ ಮಾಡಿದ್ದೀರಿ.
ಹ್ಞೂ, ಅಕ್ಟೋಬರ್ ನವಂಬರ್ ಒಂದು ಸರಿ ಡಾಕ್.
ಒಂದು ಸಲ ಸ್ಲರಿ ಮಾಡಿದ್ದೀರಿ, ಒಂದು ಡಾಕ್ಟರ್ ಸಹ ಇಲ್ಲ ಅರ್ಯಾಕ ಕೊಟ್ಟಿದ್ದೀರಿ, ಹೌದಾ ಸರ್?
ಹ್ಞೂ ಸರ್.
ಹಿಂದೆಲ್ಲ ಒಂದು ಒಂದು ಐದು ಲಕ್ಷದ ತನಕ ಖರ್ಚು ಮಾಡಿದ್ರಲ್ಲ ಸರ್?
ಒಂದು ಗೊಬ್ಬರ ಗೂಡ.
ಎಲ್ಲ ಸೇರಿ ಒಂದು ಐದು ಲಕ್ಷದ ತನಕ ಅಲ್ಲ ಸರ್?
ಹ್ಞೂ ಸರ್.
ಇಲ್ಲಿವರೆಗೆ ನಾವು ಖರ್ಚು ಮಾಡಿಸೋದು ಒಂದು ಐವತ್ತೈದು ಸಾವಿರ ಮಾಡಿಸಿದ್ದೀವಿ.
ಐವತ್ತೈದರಿಂದ ಅರವತ್ತು ಸಾವಿರ ಆಗಿದೆ ಸರ್.
ಇದೇನು ಕಾಣುತ್ತಲ್ಲ ಸರ್ ಸಾಹೇಬ್ರೆ, ಇದೆಲ್ಲ ಕಾಣುತ್ತಲ್ಲ ಸರ್, ಇದು ಮೈಕೋರೈಸಾ ಫಂಗೈ ಅಂತ
ಹ್ಞೂ, ಹೇಳಿ ಸರ್. ಹ್ಞೂ
ಈ ಬೇರ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಮೈಕೋರೈಸಾ ಫಂಗೈ ಇದು. ಜೊತೆಗೆ ನಿಮ್ಮ ತೋಟದಾಗೆ ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಗೈತಲ್ಲ ಸರ್?
ಹ್ಞೂ ಸರ್, ಚೆನ್ನಾಗಾಗಿದೆ.
ಆಗೈತಲ್ಲ, ಮಣ್ಣು ಪೌ ಪೌಡ್ರ್ ಆದಂಗೆ ಐತಲ್ಲ ಸರ್?
ಆಗೈತೆ ಆಗೈತೆ ಸರ್. ಪೌಡ್ರ್ ಪೌಡ್ರ್ ಆಗ್ತಾಯಿದೆ. ಹ್ಞೂ ಸರ್. ಹ್ಞೂ ಸರ್.
ಈ ಸಾಕಷ್ಟು ಎರೆಹುಳು ನೋಡಿದ್ದೀನಿ ನಿಮ್ಮ ತೋಟದಾಗಲ್ಲ ಸರ್.
ಹ್ಞೂ ಸರ್, ನೋಡಿದ್ವಿ.
ಈ ಸುಮಾರು ಒಂದು ಅರ್ಧ ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದಲ್ಲ ಸರ್, ಹೌದಾ ಸರ್?
ಒಂದು ಆತು ಸರ್, ಆತು ಆತು. ಹೌದು ಸರ್.
ಈ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂತ ಬರ್ತಾಯಿದ್ದೀರಿ.
ಹೌದು ಸರ್.
ಈಗ ಎಲ್ಲರ ತಪ್ಪು ಅಭಿಪ್ರಾಯಗಳು ಏನಾಗ್ಬಿಟ್ಟದಾವೆ ಅಂತೇಳಿದರೆ,
ಹ್ಞೂ.
ರಾಸಾಯನಿಕದಿಂದ ಏಕದಮ್ಮು ನಾವು ಸಾವಯವಕ್ಕೆ ಬಂದರೆ ಇಳುವರಿ ಕಮ್ಮಿ ಆಕತಿ ಅಂತಕ್ಕಂಥದ್ದು ನಾವು ಚಾಲೆಂಜ್ ಮೇಲೆ ಮಾಡಿಸ್ತದೇವೆ ಇಲ್ಲಿ, ಚಾಲೆಂಜ್ ಮೇಲೆ ಸರ್, ಹೌದಾ ಸರ್?
ಇಳುವರಿ ಕಮ್ಮಿ ಆಗುತ್ತೆ. ಮಾಡಿ ಚಾಲೆಂಜಿಂಗ್ ತಗೊಂಡಿದ್ದೀರಿ. ಹ್ಞೂ
ಈ ಇದೇ ಇದೆಯಲ್ಲ ಸರ್, ಇದು ಇದು ಗರಿ ಅಲ್ಲ ಸರ್,
ಹ್ಞೂ ಸರ್. ಹ್ಞೂ ಸರ್, ಗರಿ ಅದು ಗರಿ ಈಗ.
ಈ ಸೂಕ್ಷ್ಮಾಣು ಜೀವಿಗಳು ಅದಾವಲ್ಲ ಸರ್, ಕಾರ್ಮಿಕರು ಅಂತೀವಿ.
ಹ್ಞೂ ಹ್ಞೂ
ಆ ಸೂಕ್ಷ್ಮಾಣು ಜೀವಿಗಳು ಇಲ್ಲಿರ್ತಕ್ಕಂಥ ಯಾವುದು ಈ ತ್ಯಾಜ್ಯನ ತ್ಯಾಜ್ಯಕ್ಕೆ ಬಂದು ಏನು ಮಾಡ್ತಾರೆ ಅಂತ ಅಂತೇಳಿದರೆ ಸಕ್ ಮಾಡುತ್ತೆ.
ಹ್ಞೂ ಹ್ಞೂ ಸಕ್ ಮಾಡಿ
ಸಕ್ ಮಾಡಿ ಸಕ್ ಮಾಡ್ತಾ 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 ಇದಿರ್ತಕ್ಕಂಥ ತಿಂದಾಕ್ಬಿಡುತ್ತಲ್ಲ ಸರ್.
ತಿಂದಾಕಿ.
ಎರೆಹುಳು ತಿನ್ನಲ್ಲಿದು, ಮಣ್ಣಿನ ಜೀವಿಗಳು ತಿಂತವೆ.
ಹ್ಞೂ ಹ್ಞೂ ಅದೇ ಅದೇ.
ತಿಂದ ಮೇಲೆ ಇದು ಮಣ್ಣಿ ಸೇರುತ್ತಲ್ಲ ಸರ್, ಇದು ಮಿನರಲೈಸ್ ಆಗಲ್ಲ, ಖನಿಜೀಕರಣಗೊಳ್ಳಲ್ಲ.
ಮಣ್ಣಿಗೆ ಸೇರುತ್ತೆ. ಹ್ಞೂ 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 ಹ್ಞೂ
ಖನಿಜೀಕರಣಗೊಳ್ಳದೇ ಇದ್ದಾಗ ಏನು ಸರ್, ಖನಿಜೀಕರಣಗೊಳ್ಳದೇ ಇದ್ದಾಗ ಆಟೋಮೆಟಿಕಲಿ ಮಣ್ಣಿನ ಜೀವಿಗಳಿಗೆ ಆಹಾರ ಆತು ಅಂತೇಳಿದರೆ
ಹ್ಞೂ ಅದಕ್ಕೆ ಗೊಬ್ಬರ.
ಈ ಸತ್ತರ ಮಣ್ಣಿನ ಜೀವಿಗಳು ಎರೆಹುಳುವಿನ ಆಹಾರ ಆಗುತ್ತೆ.
ಹೌದೌದು, ಹಾಂ ಹಾಂ.
ಸತ್ತರ ಮಣ್ಣಿನ ಜೀವಿಗಳು ಎರೆಹುಳುವಿನ ಆಹಾರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ನಾವು ಅಕ್ಟೋಬರ್ ತಿಂಗಳಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಬಂದಾಗ ಇಲ್ಲಿ ಎರೆಹುಳು ನಾವು ನೋಡಲೇ ಇಲ್ಲ.
ಹ್ಞೂ ಇರಲಿಲ್ಲ, ನೋಡಲಿಲ್ಲ ನೋಡಲಿಲ್ಲ.
ಯಾಕಂದ್ರೆ ಆ ಮಟ್ಟದ ರಾಸಾಯನಿಕ ಗೊಬ್ಬರ ಬಳಸಿದ್ರಿ, ರೆಸಿಡ್ಯೂ ಭಾಳ ಇತ್ತಲ್ಲ ಸರ್,
ಬಳಸಿದ್ವಿ. ಹೌದು ಹೌದು ಹೌದು. ರೌಂಡಪ್ ಎಲ್ಲ ಯೂಸ್ ಮಾಡಿದ್ವಿ.
ಚೆನ್ನಾಗಿ ಯೂಸ್ ಮಾಡಿದ್ರಲ್ಲ ಸರ್.
ಹ್ಞೂ, ಹೌದು.
ಈ ಸಣ್ಣ ಗಿಡದಿಂದ ಹಿಡಿದು ಸುಮಾರು ಒಂದು ಮೂರು ಸಾವಿರ ಗಿಡ ದೊಡ್ಡ ಗಿಡ ಐತಿ, ಒಂದು ಮೂರು ಸಾವಿರ ಸಣ್ಣ ಗಿಡ ಐತಿ ಒಳದಾಯ.
ಸಣ್ಣ ಗಿಡ ಐತೆ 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 ಐತೆ.
ಇವತ್ತು ತೋಟಕ್ಕೆ ಬಂದ್ರೆ ಖುಷಿ ಆಕತ್ತಲ್ಲ ಸರ್?
ಚೆನ್ನಾಗಿದೆ ತೋಟ ನೋಡೋದಕ್ಕೂ ಚ ಗಂಗಾಧರ್.
ನಿಮ್ಮ ಹೆಸರು?
ಗಂಗಪ್ಪ.
ಯಾವ ಊರು ಹೇಳಿ?
ನಮ್ಮ ಲೋಕಿಕೆರೆ.
ಲೋಕಿಕೆರೆ ಅಲ್ಲ. ಸುಮಾರು ಅಜ್ಜಿ ಯಜಮಾನ್ರ ತೋಟದಾಗ ನೀವು ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ಈ ನಾವು ಈಗೆಲ್ಲ ಇಪ್ಪತ್ತು ವರ್ಷ ಆತು.
ಸಣ್ಣ ಇದ್ದಾಗಿಂದ ಇವತ್ತು ಕೂಡ ಯಜಮಾನರು ಭಾರಿ ಪ್ರೀತಿ ನಿನಗೆಲ್ಲಪ್ಪ.
ಹ್ಞೂ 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 ಹೌದು ಹೌದು.
ಹಾಂ, ಹೌದಲ್ಲ? ಇಲ್ಲಿ ನೋಡಿದಲ್ಲ, ಅವತ್ತು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ಮಣ್ಣೆಲ್ಲಾಗಿರೋ ಬದಲಾವಣೆ ಇಷ್ಟೆಲ್ಲ ಆದರೆ ಮ್ಯಾಲೆ ಫಸಲು ಬರುತ್ತೆ ಅನ್ಸುತ್ತಲ್ಲ.
ಹ್ಞೂ ಬರ್ತದೆ ಬರ್ತದೆ. ಎರೆಹುಳ ಬಂದವು.
ತಿಳ್ಕೊಂಡು ಮಾಡೋದು ಪಾಡಲ್ಲ.
ಹ್ಞೂ ತಿಳ್ಕೊಂಡು ಆಗೈತೆ ಆಗೈತಿ ಆಗೈತೆ ರೀ.
ಎಲ್ಲಿ ಕೈ ಇಟ್ಟರು ಹೋಲ್ಸ್ ಚೆನ್ನಾಗಾಯ್ತಲ್ಲ, ಆಗೈತಲ್ಲ, ಖುಷಿ ಅನ್ಸುತ್ತೆ ಇದು.
ಖುಷಿ ಖುಷಿ.
ಮುಂದಿನ ದಿನಗಳಲ್ಲಿ ಇದನ್ನೇ ಮಾಡ್ಕೊಂತ ಹೋದರೆ ಇಲ್ಲಿ ಊಟ ಬೇಕಪ್ಪ.
ಹ್ಞೂ
ನಿಮ್ಮ ಯಜಮಾನ್ರು ಹೇಳ್ದಂಗೆ ಮಣ್ಣಿನ ಜೀವಳಿಗೆ
ಹ್ಞೂ ಊಟ ಬೇಕು.
ಊಟ ಬೇಕು.
ಕೆಳಗೆ ಊಟ ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಊಟ ಕೊಟ್ಬಿಟ್ರೆ ನೀವೇ ಧನ್ಯರು.
ಹೌದು ಸರ್. ಬಟ್ ಅದಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡ್ಬೇಕು ನಾವೀಗ.
ಹೌದಾ ಸರ್? ಹಾಂ, ಊಟಕ್ಕೂ
ಹ್ಞೂ, ಅದು ಊಟದ ವ್ಯವಸ್ಥೆ ಒಂದು ಮಾಡ್ಕೋಬೇಕು.
thanks sir Pradeep sir, thanks sir, thank you sir.
ಧನ್ಯ ಧನ್ಯವಾದ ಧನ್ಯವಾದ.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ಮಾ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಮತ್ತು ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಹಾಗೂ ಮಣ್ಣಿನ ಜೀವಿಗಳ ಸಂರಕ್ಷಣೆಗಾಗಿ double nine seven two six double nine eight one three.
ಮಾರಾಟ.
Vijay, ನಿಮ್ಮ ನಿಮ್ಮ ಮರಳಿ sir.
Double nine four five double seven four three four six.
ಈ ಸಣ್ಣ ಗಿಡ ಮೇಲೆ ತೋರಿಸಿ ಸರ್, ಒಂದು ಸ್ವಲ್ಪ ಮೇಲೆ ತೋರಿಸಿ
ಇನ್ನೊಂದು ಸರಿ ಇದು ತಿಳ್ಕೊಂಡು ಹತ್ತಿರದಾಗ ಯಾವ್ದಾರು ಬಂದವ ಇದ್ದಾರ್ಲೇಬೇಕು. ಹೋಲ್ಸಿದ್ರೆ ಅದು ಒಂದು ಐತಲ್ಲ.
ಆದರೆ ಬಟ್ ಅಲ್ಲಿ ಜಾಸ್ತಿ ಇರ್ತದೆ, ಔಷಧಿ ಅಲ್ಲಿ ಜಾಸ್ತಿ.
ಸರ್. ಇನ್ನೊಂದು ಎರಡು ವರ್ಷ ಸರ್, ಇನ್ನೊಂದು ಎರಡು ವರ್ಷ ಹೋಗ್ಬಿಟ್ರೆ ಎರಡು ಮೂರು ವರ್ಷ ಹೇಳಿ ಸರ್, ಈ ಮಟ್ಟಕ್ಕೆ ಬರ್ತದೆ, ಈ ಇಷ್ಟು ಈ ಉದ್ದ ಬರ್ತದೆ ಬರ್ತದೆ ಚೂರು ಬರ್ತದೆ.
ಹೌದಾ?
ನಾ ತೋರಿಸ್ತಾ ಇದ್ದೀನಿ, ಇನ್ನೊಂದು ಎರಡು ವರ್ಷ ವೆಯ್ಟ್ ಮಾಡಿ.
ಅವು ಅವು ನೋಡ್ದೆ. ಹ್ಞೂ.